ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಇಲ್ಲಿ ನೋಡಿ ರಾಜ್ಯದ ಮಹಿಳೆಯರಿಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಭರ್ಜರಿ ಬಂಪರ್ ಸನ ಕೊಟ್ಟಿದ್ದಾರೆ ಹೌದು ಸ್ನೇಹಿತರೆ ಇವಾಗ ಹತ್ತೊಂಬತ್ತನೇ ಕಂತ್ರಿ ಹಣವನ್ನು ಪಡೆದು ಬಾಕಿ ಇರುವಂತಹ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಒಟ್ಟು ಮೂರು ಕಂತುಗಳು ಹಾಗೆ ಕೆಲವೊಬ್ಬರಿಗೆ ಇನ್ನೂ ಕೂಡ ಹತ್ತೊಂಬತ್ತನೇ ಕಂತಿ ಹಣ ಬಂದಿಲ್ಲ ಅಂತ ಕಮೆಂಟ್ಸ್ ಅನ್ನ ಮಾಡ್ತಾನಿದಾರೆ ಸೊ ಇಲ್ಲಿ ಖುದ್ದಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಾಕಿ ಇರುವಂತಹ ಒಟ್ಟು ಮೂರು ಕಂತುಗಳು ಅಂದ್ರೆ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಒಟ್ಟು ಮೂರು ಕಂತುಗಳು ಅಂದ್ರೆ ಜನವರಿ ಫೆಬ್ರವರಿ మార్చ్ ఏప్రిల్ హౌదు ಹತ್ತೊಂಬತ್ತನೇ ಕಾಂತರಿ ಹಣ ಬಂದು ಜನವರಿ ತಿಂಗಳದು ಇಪ್ಪತ್ತನೇ ಕಂತ್ರಿ ಹಣ ಬಂದು ಫೆಬ್ರವರಿ ತಿಂಗಳದು ಮಾರ್ಚ್ ಇಪ್ಪತ್ತು ಮಾರ್ಚ್ ಇಪ್ಪತ್ತೊಂದು ಏಪ್ರಿಲ್ ಇಪ್ಪತ್ತೆರಡನೇ ಕಂತು ಸೊ ಈ ರೀತಿಯಾಗಿ ಒಟ್ಟು ಏಪ್ರಿಲ್ ಕಂತಿನ ಇಪ್ಪತ್ತೆರಡನೇ ಕಂತ್ರಿ ಹಣದ ಬಗ್ಗೆನೂ ಕೂಡ ಸಚಿವೆ ಲಕ್ಷ್ಮಿ ಹೆಬ್ಬಳ್ಕರ್ ಅವರು ಬರ್ಜರಿ ಬಂಪರ್ ಗುಡ್ಡನ ಕೊಟ್ಟಿದ್ದಾರೆ ಸೊ ಹಾಗಾದ್ರೆ ನಾಳೆ ಶುಕ್ರವಾರ ತಾರೀಕು ಆರರಂದು ಯಾವ ಯಾವ ಜಿಲ್ಲೆಗಳಿಗೆ ಗೃಹರಕ್ಷ್ಮಿ ಯೋಜನೆಯ ಪೆಂಡಿಂಗ್ ಇರುವಂತಹ ಇಪ್ಪತ್ತು ಇಪ್ಪತ್ತೊಂದು ಒಟ್ಟು ಈ ಎರಡು ಕಂತುಗಳು ಹಣ ಯಾವಾಗ ಜಮಾ ಆಗುತ್ತೆ ಹಾಗೆ ಇಪ್ಪತ್ತೆರಡನೇ ಕಂದಿ ಹಣದ ಬಗ್ಗೆನ ಕೂಡ ಸಚಿವೆ ಲಕ್ಷ್ಮಿ ಹೆಬ್ಬಳ್ಕರ್ ಏನ್ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅನ್ನೋ ಕಂಪ್ಲೀಟ್ ಮಾಹಿತಿ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸೊ ಯಾವೆಲ್ಲ ಮಹಿಳೆಯರು ಇನ್ನು ಕೂಡ ನಮಗೆ ಹತ್ತೊಂಬತ್ತು ಇಪ್ಪತ್ತನೇ ಕಂತಿ ಹಣ ಬಂದಿಲ್ಲ ಅಂತ ವೇಟ್ ಮಾಡ್ತಿದ್ರು ಈ ವಿಡಿಯೋವನ್ನು ಸ್ಕಿಪ್ ಮಾಡಿದ್ರೆ ಫುಲ್ ವಿಡಿಯೋ ಕೊನೆವರೆಗೂ ನೋಡಿ ಯಾಕಂದ್ರೆ ಈ ಒಂದು ಇಂಪಾರ್ಟೆಂಟ್ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಮಾಹಿತಿ ಇರುವಂತದ್ದು ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವು ಇನ್ನು ಪಿ ಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಇಲ್ಲಿ ಅನೇಕ ಜನ ಮಹಿಳೆಯರು ಇನ್ನು ಕೂಡ ನಮಗೆ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತ್ರಿ ಹಣ ಬಂದಿಲ್ಲ ಅಂತ ಕಮೆಂಟ್ಸ್ ಅನ್ನ ಡೈಲಿ ಮಾಡ್ತಾನೆ ಇದ್ದಾರೆ ಸೊ ಇಲ್ಲಿ ಅನೇಕ ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತ್ರಿ ಹಣ ಜಮಾ ಆಗಿದೆ ಹೌದು ಸ್ನೇಹಿತರೆ ಇಲ್ಲಿ ನೀವು ನೋಡಬಹುದು ಹತ್ತೊಂಬತ್ತನೇ ಕಂ ಎರಡ್ ಸಾವಿರ ಹಣ ಜಮ ಆಗಿರುವಂತಹ ಡಿ ಸ್ಟೇಟಸ್ ನಾನು ನಿಮಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ ಯಾಕಂದ್ರೆ ಇಲ್ಲಿ ಅನೇಕ ಜನ ಮಹಿಳೆಯರು ನಮಗೆ ಹತ್ತೊಂಬತ್ತನೇ ಕಾಂತರ ಹಣ ಬಂದಿಲ್ಲ ಅಂತ ಕಮೆಂಟ್ಸ್ ಮಾಡ್ತಾನೆ ಗೊತ್ತಾಗ್ಲಿ ಎಂದು ಇಲ್ಲೊಂದು ಮಹಿಳೆಯರ ಡಿ ಟಿ ಸ್ಟೇಟಸ್ ತೋರಿಸ್ತಾ ಇದ್ದೀನಿ ಹೌದು ಸ್ನೇಹಿತರೆ ನಾಳೆ ಶುಕ್ರವಾರ ತಾರೀಕು ಆರರಂದು ಯಾವ ಯಾವ ಜಿಲ್ಲೆಗಳಿಗೆ ಗಿರಶ್ಮಿ ಯೋಜನೆಯ ಇಪ್ಪತ್ತನೇ ಕಾಂತರ ಹಣ ಜಮಾ ಅಂದ್ರೆ ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೂ ಇಪ್ಪತ್ತನೇ ಕಾಂತಿ ಹಣ ಜಮಾ ಆಗುತ್ತೆ ಅಂದ್ರೆ ಒಟ್ಟಿಗೆ ಜಮಾ ಹಂತ ಹಂತವಾಗಿ ಎಲ್ಲಾ ಜಿಲ್ಲೆಗಳಿಗೂ ಹಣ ಜಮಾ ಆಗುವಂತದ್ದು ಸೊ ಇಂತಿಷ್ಟು ಜಿಲ್ಲೆಗಳಿಗೆ ಅಂದ್ರೆ ಒಂದು ವಾರದ ಒಳಗೆ ರಾಜ್ಯದ ಪ್ರತಿಯೊಂದು ಜಿಲ್ಲೆಗಳಿಗೂ ಇಪ್ಪತ್ತನೇ ಕಾಂತರ ಹಣ ಹಂತ ಹಂತವಾಗಿ ಅಂದ್ರೆ ಪ್ರತಿದಿನ ಐದರಿಂದ ಆರು ಜಿಲ್ಲೆಗಳಿಗೆ ಹಂತ ಹಂತವಾಗಿ ರಾಜ್ಯದ ಎಲ್ಲಾ ಜಿಲ್ಲೆಗಳ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಇಪ್ಪತ್ತನೇ ಕಂತಿನ ಎರಡ್ ಸಾವಿರ ರೂಪಾಯಿ ಹಣ ಜಮ ಆಗುವಂತದ್ದು ಹಾಗೆ ಯಾರಿಗೆ ಇನ್ನೂ ಕೂಡ ಹತ್ತೊಂಬತ್ತನೇ ಕಾಂತರ ಹಣ ಬಂದಿಲ್ಲ ಅಂತ ಕಮೆಂಟ್ಸ್ ಮಾಡ್ತಾನೆ ಇದ್ದಿರೋ ಅವರಿಗೆ ಇಪ್ಪತ್ತನೇ ಕಾಂತರ ಹಣದಲ್ಲಿ ಒಟ್ಟು ನಾಲ್ಕು ರೂಪಾಯಿ ಹಣ ಜಮ ಆಗುವಂತದ್ದು ಹಾಗೆ ಇನ್ನು ಮುಂದೆ ಸ್ವಲ್ಪ ಜನರಿಗೆ ಗೃಹರಕ್ಷ್ಮಿ ಯೋಜನೆಯ ಹತ್ತೊಂಬತ್ತು ಇಪ್ಪತ್ತು ಯಾವುದೇ ಕಂತುಗಳು ಹಣ ಜಮಾ ಆಗುದಿಲ್ಲ ಸ್ನೇಹಿತರೆ ಸರಿಸುಮಾರು ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಇನ್ನು ಮುಂದೆ ಗೃಹರಕ್ಷ್ಮಿ ಯೋಜನೆಯ ಯಾವುದೇ ಹಣ ಜಮ ಆಗುವುದಿಲ್ಲ ಹೌದು ಏನಕ್ಕೆ ಜಮಾ ಆಗುದಿಲ್ಲ ಅಂದ್ರೆ ಯಾರು ಐ ಟಿ ಜಿ ಎಸ್ ಟಿ ಫೈಲ್ ಮಾಡಿಕೊಂಡು ಬಿ ರೇಷನ್ ಕಾರ್ಡ್ ನ ಪಡೆದುಕೊಂಡು ಗ್ರೀಷ್ಮಿ ಯೋಜನೆ ಹಣ ಪಡೆದಿದ್ದರು ಅವರಿಗೆ ಇನ್ನು ಮುಂದೆ ಗ್ರೀಷ್ಮಿ ಯೋಜನೆ ಹಣ ಜಮಾ ಆಗೋದಿಲ್ಲ ಅಂತ ರಾಜ್ಯ ಸರ್ಕಾರ ಆಲ್ರೆಡಿ ಖಡಕ್ ಆಗಿ ಹೇಳಿರುವಂತದ್ದು ಸೊ ಯಾಕೆಂದ್ರೆ ರಾಜ್ಯ ಸರ್ಕಾರ ಇವಾಗ ರೇಷನ್ ಕಾರ್ಡ್ ಗಳ ಫಿಲ್ಟರ್ ಗೆ ಕ್ಯಾನ್ಸಲ್ ಮಾಡುವಂತಹ ಪ್ರಕ್ರಿಯೆಯನ್ನು ಮತ್ತೆ ಶುರು ಮಾಡಿರುವಂತದ್ದು ಐ ಟಿ ಜಿ ಎಸ್ ಟಿ ಫೈಲ್ ಮಾಡಿಕೊಂಡು ಬಿ ಪಿ ಎಲ್ ರೇಷನ್ ಕಾರ್ಡ್ ಅನ್ನು ಹೊಂದಿರುತ್ತರೋ ಅವ್ರಿಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಅಷ್ಟೇ ಅಲ್ಲ ಗೃಹ ಜ್ಯೋತಿ ಕೂಡ ಆಗುವಂಥದ್ದು ಹೌದು ಇವರಿಗೆ ಇನ್ನು ಮುಂದೆ ಗೃಹ ಜ್ಯೋತಿ ಎರಡು ಸ್ಕೀಮ್ ಹಣ ಬೆನಿಫಿಟ್ ಇವರಿಗೆ ಸ್ಟಾಪ್ ಆಗುವಂತದ್ದು ಸೊ ಈ ರೀತಿಯಾಗಿ ಯಾರಿಗೆ ಇನ್ನೂ ಹತ್ತೊಂಬತ್ತನೇ ಕಾಲ ಹಣ ಬಂದಿಲ್ವೋ ಒಮ್ಮೆ ನಿಮ್ಮ ರೇಷನ್ ಕಾರ್ಡ್ ನಿಮ್ಮ ಮನೆಯಲ್ಲಿ ಯಾರಾದರೂ ಐ ಟಿ ಎಸ್ ಟಿ ಫೈಲ್ ಮಾಡ್ತಿದಾರೋ ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಒಂದು ವೇಳೆ ನಿಮಗೆ ಹಣ ಬಂದಿಲ್ಲ ಅಂದ್ರೆ ನಿಮ್ಮಲ್ಲಿ ಯಾರು ಐ ಟಿ ಜಿ ಎಸ್ ಟಿ ಫೈಲ್ ಮಾಡ್ತಿಲ್ಲ ಅಂದ್ರೆ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಎಲ್ಲೋ ಭೇಟಿ ಕೊಟ್ಟು ಗೃಹಶ್ಮೀಮ ಯೋಜನೆ ಅಪ್ಲಿಕೇಶನ್ ಫಾರಂ ಅನ್ನು ಚೆಕ್ ಮಾಡ್ಕೊಳ್ಳಿ ಯಾಕಂದ್ರೆ ಈಗ ರಾಜ್ಯ ಸರ್ಕಾರ ಮತ್ತೊಮ್ಮೆ ಹೇಳಿದೆ ಸೊ ಒಂದು ವೇಳೆ ನೀವು ಬಡವರಾಗಿದ್ದು ನಿಮಗೂ ಕೂಡ ಗ್ರೀಷ್ಮ ಯೋಜನೆಯ ಹಣ ಬರ್ತಿಲ್ಲ ಅಂದ್ರೆ ಒಮ್ಮೆ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅಲ್ಲಿ ಭೇಟಿ ಕೊಟ್ಟು ನಿಮ್ಮ ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ಎತ್ಕೊಂಡು ಒಮ್ಮೆ ಚೆಕ್ ಮಾಡಿಸಿಕೊಂಡಿ ಸ್ನೇಹಿತರೆ ಸೊ ನಾಳೆ ಶುಕ್ರವಾರ ಯಾವೆಲ್ಲ ಜಿಲ್ಲೆಗಳಿಗೆ ಗ್ರೀಷ್ಮ ಯೋಜನೆಯ ಇಪ್ಪತ್ತನೇ ಕಂತ ಹಣ ಬರುತ್ತೆ ಅಂದ್ರೆ ರಾಜ್ಯದ ಎಲ್ಲ ಜಿಲ್ಲೆಗಳ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಇಪ್ಪತ್ತನೇ ಕಂತ ಎರಡ್ ಸಾವಿರ ರೂಪಾಯಿ ಹಾಗೂ ಹತ್ತೊಂಬತ್ತನೇ ಕಂತ ಎರಡ್ ಸಾವಿರ ರೂಪಾಯಿ ಒಟ್ಟು ನಾಲ್ಕು ರೂಪಾಯಿ ಹಣ ಜಮಾ ಆಗುವಂತದ್ದು ಸೊ ಇಲ್ಲಿ ಗ್ರೀಷ್ಮ ಯೋಜನೆಯ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಒಟ್ಟು ಈ ಬಾಕಿರುವಂತಹ ಮೂರು ಕಂತುಗಳ ಹಣ ಯಾವಾಗ ಬರುತ್ತೆ ಅಂತ ಖುದ್ದಾಗಿ ಸಚಿವ ಲಕ್ಷ್ಮೀ ಅವರೇ ಮಾಹಿತಿಯನ್ನ ಕೊಟ್ಟಿದ್ದಾರೆ ಸೊ ಸಚಿವ ಲಕ್ಷ್ಮಿ ಅಬ್ಬಕರ್ ಅವರು ಏನ್ ಕೂಡ ಲೈವ್ ಆಗಿ ನೋಡಿ ಸ್ನೇಹಿತರೆ ಎರಡು ಸಾವಿರ ರೂಪಾಯಿ ಏಪ್ರಿಲ್ ಎರಡು ಸಾವಿರ ರೂಪಾಯಿ ಈಗಾಗ್ಲೇ ಬೇಗ ಕ್ರೆಡಿಟ್ ಆಗುತ್ತೆ ನಾನು ಪದೇ ಪದೇ ಕಳೆದ ಮೂರ್ನಾಲ್ಕು ದಿನದಿಂದ ತಮ್ಮೆಲ್ಲರಿಗೂ ಹೇಳ್ತಾ ಇದ್ದೀನಿ ಪ್ರಾಬ್ಲಮ್ ಆಗಿರೋದು ಮಾರ್ಚ್ ತಿಂಗಳದ್ದು ಒಂದು ಅದು ನ್ಯೂ ಫೈನಾನ್ಷಿಯಲ್ ಇಯರ್ ಅಂತ ಮಾರ್ಚ್ ತಿಂಗಳದ್ದು ಒಂದು ಕನ್ಫ್ಯೂಷನ್ನಲ್ಲಿ ನಮ್ಗೆ ಅದರ್ವೈಸ್ ಇಲ್ಲಿಯವರೆಗೆ ಹತ್ತೊಂಬತ್ತು ನಾನು ಕ್ಲಿಯರ್ ಮಾಡಿದ್ದೀನಿ ಈಗ ಇಪ್ಪತ್ತನೇ ಕಂತು ಏಪ್ರಿಲ್ ಕೂಡ ನಾನು ಕ್ರೆಡಿಟ್ ಮಾಡಲಿಕ್ಕೆ ಆಲ್ರೆಡಿ ಹೇಳಿ ಬಂದಿದ್ದೀನಿ ಸೊ ಆದಷ್ಟು ಬೇಗ ಅದು ಕೂಡ ಕ್ರೆಡಿಟ್ ಎರಡು ಸಾವಿರ ರೂಪಾಯಿ ಏಪ್ರಿಲ್ ತಿಂಗಳದ ಎರಡು ಸಾವಿರ ರೂಪಾಯಿ ಈಗಾಗಲೇ ಆಗ್ತಾ ಆಗ್ತಾಯಿದೆ ಆದಷ್ಟು ಬೇಗ ಕ್ರೆಡಿಟ್ ಆಗುತ್ತೆ ನಾನು ಪದೇ ಪದೇ ಕಳೆದ ಮೂರು ನಾಲ್ಕು ದಿನದಿಂದ ತಮ್ಮೆಲ್ಲರಿಗೂ ಹೇಳ್ತಾ ಇದ್ದೀನಿ ಪ್ರಾಬ್ಲಮ್ ಆಗಿರೋದು ಮಾರ್ಚ್ ತಿಂಗಳದ್ದು ಒಂದು ಅದು ನ್ಯೂ ಫೈನಾನ್ಷಿಯಲ್ ಇಯರ್ ಅಂತ ಮಾರ್ಚ್ ಕನ್ಫ್ಯೂಷನ್ ಅಲ್ಲಿ ನಮಗಿದೆ ಅದರ್ವೈಸ್ ಇಲ್ಲಿಯವರೆಗೆ ಹತ್ತೊಂಬತ್ತು ಕಂತ ಕ್ಲಿಯರ್ ಮಾಡಿದ್ದೀನಿ ಈಗ ಇಪ್ಪತ್ತನೇ ಕಂತು ಏಪ್ರಿಲ್ಗೆ ಕೂಡ ನಾನು ಕ್ರೆಡಿಟ್ ಮಾಡಲಿಕ್ಕೆ ಆಲ್ರೆಡಿ ಹೇಳಿ ಬಂದಿದ್ದೀನಿ ಸೊ ಆದಷ್ಟು ಬೇಗ ಅದು ಕೂಡ ಕ್ರೆಡಿಟ್ ಸೊ ಒಂದು ವೇಳೆ ನಾಳೆ ಶುಕ್ರವಾರ ತಾರೀಕು ಆರರಂದು ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಗೃಹರಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂದರೆ ಒಂದೆರಡಿಂದ ಮೂರು ದಿನ ವೇಟ್ ಮಾಡಿ ಯಾಕೆಂದರೆ ರಾಜ್ಯ ಸರ್ಕಾರ ಹಂತ ಹಂತವಾಗಿ ಎಲ್ಲರಿಗೂ ಹಣವನ್ನು ಜಮ ಮಾಡುವಂಥದ್ದು ಸೊ ಈ ಮಾಹಿತಿ ನಿಮಗೆ ಇಷ್ಟ ಇದೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಗೃಹರಕ್ಷ್ಮಿ ಯೋಜನೆ ಹಣವನ್ನು ಪಡೆದಿರುವ ಎಲ್ಲ ಮಹಿಳೆಯರಿಗೆ ಶೇರ್ ಮಾಡಿ ಹಾಗೆಯೇ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗೆ ಕೂಡಲೇ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್